ಅದೊಂದು ದಿನ. ಸುಂದರ, ಭಾವನಾತ್ಮಕ, ಹರ್ಷದ ದಿನ. ಕತೆ ಸ್ಟಾರ್ಟ್ ಮಾಡೋಣ, ಮತ್ತ್ಯಾಕೆ ತಡ ಅಲ್ವಾ? ಮಂಜುಷಾ ಮತ್ತು ಅವಳ ತಮ್ಮ ಗಣೇಶ ಬಾಲ್ಯದಿಂದಲೇ ಟಾಮ್ ಅಂಡ್ ಜೆರ್ರಿ ಜೋಡಿ. ಪ್ರತಿದಿನ ಜಗಳ, ಆತ್ಮೀಯತೆ, ಖುಷಿ, ಮುನಿಸು ಎಲ್ಲವೂ ಇದ್ದಿದ್ದೇ. ಆದರೆ ಒಬ್ಬರಿಗೊಬ್ಬರು ಇಲ್ಲದೆ ಬಾಳಲಾರರು ಎಂಬಷ್ಟು ಬಾಂಧವ್ಯ. ಹಬ್ಬದ ಮುಂಚಿನ ದಿನ ಮಂಜುಷಾ ವಾಟ್ಸಾಪ್ನಲ್ಲಿ ಓದಲು ಹಾಸ್ಟೆಲ್ನಲ್ಲಿ ಇದ್ದ ತಮ್ಮನಿಗೆ ಮೆಸೇಜ್ ಮಾಡಿದಳು. ಹೇ ಬ್ರದರ್, ಈ ಬಾರಿ ನಾನು ನಿನಗೆ ರಾಖಿ ಕಟ್ಬೇಕು ಅಲ್ವಾ, ನೆನಪಿರ್ಲಿ ಎರಡು ಸಾವಿರ ರೂಪಾಯಿ ಕೊಡ್ಬೇಕು ನೀನು ಎಂದು ಬರೆದು ಇಮೋಜಿ ಕಳುಹಿಸಿದಳು. ಗಣೇಶನಿಂದ ತಕ್ಷಣ ರಿಪ್ಲೈ, ಅಕ್ಕಾ ಅದೇಕೆ, ಈ ವರ್ಷ ದರ ಹೆಚ್ಚಿದೆ, ಅದೂ ಅಲ್ದೆ bus ticket, current bill free ಇರುವ ಕಾಲದಲ್ಲಿ, ಏನು ತಿಂಗಳಿಗೆ ಬರ್ತಾ ಇರೋ ಗೃಹಲಕ್ಷ್ಮಿ ದುಡ್ಡು ಸಾಲ್ತಾ ಇಲ್ವಾ ಎಂದು ನಗುವ ಇಮೋಜಿ ಕಳುಹಿಸಿದ. ಮರುದಿನ. ರಕ್ಷಾಬಂಧನ. ಮನೆಯ ಹೊರಗೆ ಬೈಕ್ ನಿಂತ ಸೌಂಡ್ ಕೇಳಿ ಮಂಜುಷಾ ಅಮ್ಮಾ ತಮ್ಮ ಬಂದ ಎಂದು ಹೇಳುತ್ತಾ ಹೊರಗೆ ಓಡೋಡಿ ಬಂದಳು. ಮುಖದಲ್ಲಿ ಆನಂದ, ಕೈಯಲ್ಲಿ ಸಣ್ಣ ಮತ್ತು ದೊಡ್ಡ ಎರಡು ಗಿಫ್ಟ್ ಬಾಕ್ಸ್ ಹಿಡಿದು ಬಂದಿದ್ದ ತಮ್ಮನನ್ನು ನೋಡಿ, ಏ ಎಷ್ಟು ಗಂಟೆಗೆ ಹೊರಟಿದ್ದೋ, ಮೆಸೇಜ್ ಮಾಡೇ ಇಲ್ಲ, ಏನೇನೋ ತಂದಿದೀಯಾ ಕೊಡು ಹಿಡ್ಕೋತೀನಿ ಎಂದಳು. ಅಲ್ಲಿಂದಲೇ ಕೂಗಿದ ಗಣೇಶ, ಅಮ್ಮ ನೋಡಮ್ಮ ಎಷ್ಟು ಡವ್ ಮಾಡ್ತಾಳೆ ಅಂತ, ನಾನ್ ಬಂದಿದೀನಿ ಅಂತಲ್ಲ ಗಿಫ್ಟ್ ತಂದಿದೀನಿ ಅಂತ ಖುಷಿ ಇವ್ಳಿಗೆ ಎನ್ನುತ್ತಾ ಒಳ ನಡೆದ. ಸ್ವಲ್ಪ ಸಮಯದ ನಂತರ. ಆರ್ತಿ, ಸ್ವೀಟ್, ರಾಖಿ ಎಲ್ಲ ಒಂದು ಪ್ಲೇಟ್ನಲ್ಲಿಟ್ಟುಕೊಂಡು ದೇವ್ರ ಮುಂದೆ ಕರೆದಳು ತಮ್ಮನನ್ನು ಮಂಜುಷಾ. ಒಳಬಂದ ಗಣೇಶ, ಅಕ್ಕ ನಿಜ ಹೇಳು ರಾಖಿ ಕಟ್ತಾ ಇರೋದು ಪ್ರೀತಿಯಿಂದನಾ ಅಥವಾ ಇನ್ಸ್ಟಾಗ್ರಾಮಲ್ಲಿ ಫೋಟೋ ಪೋಸ್ಟ್ ಮಾಡಕ್ಕಾ ಎಂದು ಕಾಲೆಳೆದ. ಬರೀ ಇಂಥದ್ದೇ ಆಯ್ತು ನಿಂದು, ಕೈ ಕೊಡು ಮುಂದೆ, ರಾಖಿ ಕಟ್ಸ್ಕೊ ಮೊದ್ಲು ಬೆದರಿಸಿ ಮಮತೆಯಿಂದ ರಾಖಿ ಏನೋ ಕಟ್ಟಿದ್ಲು. ಸ್ವೀಟನ್ನು ತಿನ್ನಿಸಿ ಶುಭ ಹಾರೈಸಿ ಕೈ ಮುಂದೆ ಚಾಚಿದಳು ಚಿಕ್ಕ ಮಕ್ಕಳಂತೆ. ಇನ್ನು ಗಿಫ್ಟ್ ತಗೊಳ್ಳೋ ಸಮಯ. ತಮ್ಮ ಗಣೇಶ ಸಹ ಸುಲಭವಾಗಿ ಗಿಫ್ಟ್ ಕೊಡ್ದೆ ಸ್ವಲ್ಪ ಸತಾಯಿಸಿ ಅವಳ ಕೈಗಿತ್ತ. ಗಿಫ್ಟ್ ಓಪನ್ ಮಾಡುವ ಮೊದಲು ಅದರ ಮೇಲೆ ಬರೆದಿದ್ದನ್ನ ಎಲ್ರಿಗೂ ಕೇಳುವಂತೆ ದೊಡ್ಡ ಧ್ವನಿಯಲ್ಲಿ ಹೇಳು ಎನ್ನುತ್ತಾ ನಗಾಡಿದ. ಓದಲು ಶುರು ಮಾಡಿದಳು. Best sister, only because I have no choice. ಓದಿ ಒಮ್ಮೆ ಹುಸಿಮುನಿಸು ತೋರಿದಳು. ಮನೆಯವರೆಲ್ಲ ಜೋರಾಗಿ ನಕ್ಕರು. ಇನ್ನೊಂದು ಗಿಫ್ಟ್ ಮೇಲೆ ಬರೆದಿದ್ದನ್ನು ಓದಲು ಆರಂಭಿಸಿದಳು.
She is my lovely sister, like it or not, life time subscription. ಎಲ್ಲರೂ ಮತ್ತೊಮ್ಮೆ ನಕ್ಕರು. ಸಾಕು ಸಾಕು ಎಲ್ರೂ ನಕ್ಕಿದ್ದು ಎಂದು ತಾನೂ ನಗುತ್ತಾ, ನಾನೂ ಒಂದ್ ಲೈನ್ ಹೇಳ್ತೀನಿ ಕೇಳು ಎಂದು ತಮ್ಮನನ್ನು ನೋಡುತ್ತಾ. My best brother, only because exchanging is not possible. ಎಲ್ಲರೂ ಜೋರಾಗಿ ನಗುತ್ತಾ ರಕ್ಷಾಬಂಧನ ಹಬ್ಬವನ್ನು ಸಿಹಿ ಊಟದೊಂದಿಗೆ ಮುಗಿಸಿದರು.